Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಜೈ ಬಲ ಕೊತ್ತೂರು ಮಂಜಣ್ಣಗೆ, ಜೈ ಬಲ ಕೊತ್ತೂರು ಮಂಜಣ್ಣಗೆ. ಆತ್ಮೀಯ ಜೈ ಬಲ ಆಚಾರ್ಯನ್ಗೆ, ಜೈ ಬಲ ನೀಲ್ಕಂಠನ್ಗೆ. ಆತ್ಮೀಯ ಬಂಧುಗಳೇ, ಏನು ಇವತ್ತು ದಿವಸ ನಮ್ಮ ಕೊತ್ತೂರು ಮಂಜಣ್ಣದು ಹುಟ್ಟಿದ ಹಬ್ಬದ ಪ್ರಯುಕ್ತ ಏನಿವತ್ತು ಬುದ್ಧಿಮಾಂದ್ಯದ ಬುದ್ಧಿಮಾಂದ್ಯದ ಒಂದು ಕಾಂಗ್ರೆಸ್ ಸರ್ಕಲಲ್ಲಿ ಒಂದು ಈ ಒಂದು ಸಭೆಯನ್ನು ಏರ್ಪಾಡು ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ಸು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅನೇಕ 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 ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಈ ಈ ಏರ್ಪಾಟೆಲ್ಲ ನಮ್ಮ ಆದಿನಾರಾಯಣವರು ಮಾಡಿದ್ದಾರೆ. ಸುಮಾರು ಜನಕ್ಕೆ ರಾತ್ರಿ ಇಡೀ ರಾತ್ರಿ ಎಲ್ಲ ಫೋನ್ ಮಾಡಿದ್ದಾರೆ. ಹಲವಾರು ಜನ ಫೋನ್ ಮಾಡಿ ಲೀಡರ್ಸ್ಗೆಲ್ಲ ತಲುಪಿಸಿ ಎಲ್ಲರೂ ಒಗ್ಗೂಡಿ ಇವತ್ತು ದಿವಸ ಬಂದಿದ್ದಕ್ಕೆ ಎಲ್ಲರಿಗೂ ಶುಭ ಹಾರೈಕೆಯನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಕೊತ್ತೂರು ಮಂಜಣ್ಣನ ಅಡಿಯಲ್ಲಿ ಇಡೀ ತಾಲೂಕನ್ನ ಇವಾಗಲ್ಲ ಇಪ್ಪತ್ತು ವರ್ಷಗಳ ಇತಿಹಾಸದಲ್ಲಿ ಈ ಒಂದು ತಾಲೂಕನ್ನ ಒಗ್ಗೂಡಿಸ್ಕೊಂಡು ಬಂದಿದ್ದಾರೆ. ಅವರ ಅಡಿಯಲ್ಲಿರ್ತಕ್ಕಂಥ ಇವತ್ತು ಏನು ನಾವೆಲ್ಲ ಇದ್ದೀವೋ ನಮ್ಮ ಜೊತೆ ಜೊತೆಯಾಗಿ ಆದಿನಾರಾಯಣವರು ಆಗಮಿಸಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವರ ಮುಖಾಂತರ ಅವರ ಅಡಿಯಲ್ಲಿ ಅವ್ರಿಗೆ ಒಳ್ಳೇದಾಗಬೇಕು ಅಂತ ನಿಮ್ಮ ನಮ್ಮ ಎಲ್ಲರ ಮುಖಾಂತರ ನಾನು ಒಂದು ಮಾತು ಹೇಳಿ ಹೇಳಕ್ಕೆ ಇಷ್ಟಪಟ್ಟು ಈ ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನಮಸ್ಕರಿಸ್ತಾ ನಮಸ್ಕರಿಸ್ತಾ ಇದ್ದೇನೆ.